ರಾಯಚೂರು ಜಿಲ್ಲೆಯಲ್ಲಿ ನಿನ್ನೆ ಸಂವಿಧಾನ ಜಾಗೃತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂವಿಧಾನ ಜಾಗೃತ ಕಾರ್ಯಕ್ರಮದಲ್ಲಿ ಹಲವಾರು ದಲಿತ ಸಮುದಾಯದವರು ಮತ್ತು ಚಿಂತಕರು, ಬುದ್ಧಿವಂತರು, ಜೊತೆಗೆ ವಕೀಲರು ಕೂಡ ಭಾಗವಹಿಸಿ ಸಂವಿಧಾನ ಜಾಥಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು.
ನಮಸ್ಕಾರ, ನಾನು ಮಾಧವಿ ಲಾಖೆ, MTV ವೀಕ್ಷಕರಿಗೆ ಸ್ವಾಗತ. ಸಂವಿಧಾನ ಸಂರಕ್ಷಣೆ ಪಡೆ ರಾಯಚೂರು ಜಿಲ್ಲೆ ವತಿಯಿಂದ ಸಂವಿಧಾನ ಜಾಗೃತಿ ಜಾಥಾ ಯಶಸ್ವಿಯಾಗಿ ನಡೆಯಿತು. ರಾಯಚೂರು ಜಿಲ್ಲೆಯ ಸುಮಾರು ಹಳ್ಳಿಗಳಿಂದ ಆಗಮಿಸಿದ ಜನರು ಸುಮಾರು 4 ಕಿಲೋಮೀಟರ್ ಕಾಲ್ನಡಿಗೆಯಿಂದ ಜಾಥಾ ಆರಂಭವಾಗಿ ಬಸ್ ನಿಲ್ದಾಣದ ಹತ್ತಿರ ಅಂಬೇಡ್ಕರ್ ಸರ್ಕಲ್ ಬಳಿ ಆಗಮಿಸಿ ಭೀಮ ಘೋಷಣೆ ಹಾಕುತ್ತಾ ಸಂವಿಧಾನ ಜಾಥಾವನ್ನು ಯಶಸ್ವಿಗೊಳಿಸಿದರು. ಈ ಸಮಾರಂಭದಲ್ಲಿ ಮಹಿಳೆಯರು, ಪುಟ್ಟ ಮಕ್ಕಳು, ಹೋರಾಟಗಾರರು, ಯುವ ಹೋರಾಟಗಾರರು ಮತ್ತು ಎಲ್ಲಾ ಪಕ್ಷದ ಮುಖಂಡರುಗಳು ಭಾಗವಹಿಸಿದ್ದರು. ಒಡೆದಾಳುವವರು ದೇಶವೊಂದು ಮಾಡಲು ಸಾಧ್ಯವೇ? ದೇಶದ ಸಂವಿಧಾನವನ್ನು ಒಪ್ಪದವರು ಭಾರತೀಯ ನಾಗರಿಕರೇ? ರಾಷ್ಟ್ರಧ್ವಜವನ್ನು ಒಪ್ಪದವರು ಮತ್ತು ಸುಟ್ಟವರು ದೇಶ ಪ್ರೇಮಿಗಳೇ ಎಂದು ಕೂಗಿ ದೇಶದ ಪ್ರೇಮ ಹೊರಹಾಕಿದ್ದರು. ವರದಿ ದೇವೇಂದ್ರ ದೇವದುರ್ಗ.
ಸಂವಿಧಾನ ಜಿಂದಾಬಾದ್! ಸಂವಿಧಾನ ಜಿಂದಾಬಾದ್! ಮಕ್ಕಳ ಕೈಗೆ ಲಾಠಿ ಬೇಡ, ಪಾಟಿ ಪೆನ್ಸಿಲ್ ಕೊಡಿ.
रुकना अब नहीं, झुकना अब नहीं, इतिहास कर नया। शेर सा निकल, सारे रुख बदल, दिखला जोश नया। रुकना अब नहीं, झुकना अब नहीं, इतिहास कर नया। शेर सा निकल, सारे रुख बदल, दिखला जोश नया। साथ चलो, साथ है बुद्ध की राहें, डट के चलो, मंजिलें खोले बाहें।